ನೀವು ಮದುವೆಗೆ ಹೋದ್ ನಾನು ಅಪ್ಪನ ಹತ್ರ ಎಂತ ಹೇಳಿದ್ ನೀವು?
ಎಂತದ?
ಮನೆ ಮೇಲೆ ಅಂಗಡಿ ಉಂಟು, ಮನೆ ಕೆಳಗೆ ತೋಟ ಉಂಟಂತೆಲ್ಲ ಹೇಳಿದ್ದಲ್ವ ನೀವು?
ಅಂತ ನಾನು ಇವತ್ತು ಹೇಳ್ತೆ, ನಿಮ್ಮ ಅಪ್ಪ ಹೇಳಿದ್ದು ಹೌದು.
ಹಾ ಹಾ
ಏನೆಲ್ಲ ಉಂಟು ಕೇಳ, ಮನೆ ಹತ್ರ ಏನು ಉಂಟು ಕೇಳ ನಿಮ್ಮಪ್ಪ, ಹೌದಾ?
ಹೌದು.
ಆಗ ಎಂತ ಹೇಳ್ದೆ, ಮನೆ ಕೆಳಗೆ ತೋಟ ಉಂಟು, ಮನೆ ಮೇಲೆ ಅಂಗಡಿ ಉಂಟು ಅಂದೆ.
ಹಾ ಹ್ಮ್
ಇವತ್ತು ಮನೆ ಕೆಳಗೆ ತೋಟ ಉಂಟು, ಮನೆ ಮೇಲೆ ಅಂಗಡಿ ಉಂಟು, ನಮ್ದಲ್ಲ ಅಷ್ಟೇ.
ಹಾ ಹೌದು. ಅದು ಯಾರ್ಯಾರು ತಗೊಂಡು ನಾವೇನು?
ತೋಟಕ್ಕೆ ಕಾಲು ಹಾಕ್ರೆ ಕಾಲು ಮುರಿತಾರೆ, ಅಂಗಡಿ ಹೋದ್ರೆ ಸಾಲ ಕೇಳ್ತಾರೆ.
ಹಾ ಅದಕ್ಕೆ ನೀವು ಮುಸ್ಕಾಕೊಂಡೆ ತಿರುಗುದೀಗ.
ನಮ್ಮ ಗುಟ್ಟು ನಮಗೆ ಗೊತ್ತುಂಟು.
ಹಾ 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 ನೀವು ಬನ್ನಿ.
ಹಾಗಾಗಿ ನಿಂಗೆ ವಿಷಯ ಗೊತ್ತಿಲ್ಲ.
ಮದ್ವೆ ಆಗಿ ಇಷ್ಟು ದಿವಸ ಆಯ್ತು, ನನ್ಗೆ ಏನಾದ್ರು ತಂದು ಕೊಟ್ಟಿದ್ದೀರಾ ನೀವು?
ಅಲ್ಲ, ನಿನಗೆ ಏನು ಕಡಿಮೆ ಆಗಿದೆ ಬರತ್ತೆ? ಇರ್ಲಿಕ್ಕೆ ಮನೆ ಉಂಟು, ಸಮಸ್ಯೆ ಉಂಟಾ
ಹಾ ನನ್ನ ಸಮಸ್ಯೆ ಅಂತೇಳಿ ಅಲ್ಲ.
ಅವಲಕ್ಕಿ ಸಾರ ಗಮ್ಮತ್ತು ಬೇಗ
ನಿಮಗೆ? ಹೆಂಗಸರಿಗೆ ಇದೇ ಆಲೋಚನೆ ನೋಡು, ಸ್ವಲ್ಪ
ಹಾ
ಅವಲಕ್ಕಿ ಸಾರ ಬೇಕು.
ಆಲೋಚನೆ ಮಾಡ್ಬೇಕು.
ಹ್ಮ್
ಗಂಡ ರಾತ್ರಿ ನಿದ್ದೆ ಬಿಟ್ಟು ಹೋಗಲು ಬರ್ತಾರೆ, ಎಷ್ಟು ಕಷ್ಟಪಡ್ತರೋ, ಯಾವ ಊರಲ್ಲಿ ಇದ್ರೋ, ಅವ್ರು ಊಟ ಮಾಡಿದ್ರೋ ಇಲ್ವೋ, ನಿದ್ದೆ ಆಯ್ತೋ ಇಲ್ವೋ, ಯಾವುದು ನೀವು ಗ್ರಹಿಸುವುದಿಲ್ಲ, ಆಲೋಚನೆ ಮಾಡುವುದಿಲ್ಲ.
ಹ್ಮ್ ಹಾ ಹಾ ಹ್ಮ್
ಮನೆ ಬಂತ ಅದಿಲ್ಲ ಇದಿಲ್ಲ, ನಿಮ್ಮ ಸಮಸ್ಯೆ ಹೆಚ್ಚಾಗ್ತದೆ.
ಮತ್ತೆ
ನಮ್ಮ ನಿಮ್ಗೆ ಸುಮ್ಮನೆ ನಮ್ಮನ್ನು ಶೋಷಣೆ ಮಾಡ್ತೀರಿ ನೀವು. ಹಾ,
ಶೋಷಣೆ ಅಲ್ಲ, ಮತ್ತೆ ಮನೆಗೆಲ್ಲ ಬೇಕಲ್ಲ, ಅದಲ್ಲ.
ಮತ್ತೆ ಎಂತ ಬೇಕಪ್ಪ ನಿನಗೀಗ?
ನೀವು ಏನಾದ್ರು ಒಂದು ತಂದು ಕೊಟ್ಟಿದ್ರೆ ನನ್ಗೆ?
ಹಾ,
ನನ್ಗೊಂದು ಅವಲಕ್ಕಿ ಸರ ಬೇಕು.
ಏನ್ ದೇವ್ರೆ, ನಾ ಏನೋ ಕೇಳ್ತೆ ಅಂತ ಮಾಡ್ದೆ, ಅವಲಕ್ಕಿ ಸರ.
ಹೌದು,
ಅಯ್ಯೋ ಚಿನ್ನ,
ತಂದು ಕೊಟ್ಟ ಮೇಲೆ ಎಲ್ಲ, ತಂದು ಕೊಟ್ಟ ಮೇಲೆ.
ಅವಲಕ್ಕಿ ಸರ ದೊಡ್ಡ ವಿಷಯವ.
ಹಾ ಹ್ಮ್
ನಾಳೆ ಬರ್ತಾ ಒಂದು ಗೋಣಿ ಚೀಲ ಅವಲಕ್ಕಿ ತಕ್ಬರ್ತೆ,
ಹಾ ತಂದು ಹಾ ನೆನ್ಸ್ಕೊಂಡು.
ತಂದು ನೀನ್ ಕೊಡ್ತೆ. ಸ್ವಲ್ಪ ನೀರು ಹಾಕಿ ನೆನೆಸ್ಕೊ ಮೊದಲು. ಕಡೆಗೆ ಉದ್ದ ಸೂಜಿ ಕೊಡ್ತೆ, ಒಂದು ಉದ್ದ ದಾರ ಕೊಡ್ತೆ, ಸೊರ ಸೊರದ ಸೊರ ಸೊರದ ಸೊರ ಸೊರದ ಮಾಲೆ ಮಾಡಿ ಹಾಕೋ ಅವಲಕ್ಕಿ ಸರ.
ಹಾ
ಅದು ಕಾಣುವುದಿಲ್ಲ ಅಂತ ಅದು ಬರುವಾಗ ಆಲೂಗಡ್ಡೆ ತರುತ್ತೆ, ಸೊರ ಸೊರದ ಹಾಕು ಆಲೂಗಡ್ಡೆ ಸರ.
ಹಾ ಹ್ಮ್ ಹಾ
ಅದು ಕಾಣುವುದಿಲ್ಲ ಅಂತ ಆದ್ರೆ ಇಂತಿಂತ ಕುಂಬಳಕಾಯಿ ತಕೊಬತ್ತೆ, ಅದು ಸುರಿದು ಹಾಕು, ಆಮೇಲೆ ಕುಂಬಳಕಾಯಿ ಸರ, ಶಾಕಾಂಬರಿ.
ಹಾ ಹ್ಮ್ ಹ್ಮ್ ಶಾಕಂಬರಿ.
ಹ್ಮ್ ಹಾ,
ನಾನ್ ಕೇಳಿದ್ದು ಅವಲಕ್ಕಿ ಸರ ಅಂತ ಹೇಳಿದ್ರೆ ಪಂಚಕಜ್ಜಾಯಕ್ಕೆ ಹಾಕುವ ಅವಲಕ್ಕಿ ಅಲ್ಲ, ಚಿನ್ನದ ಅವಲಕ್ಕಿ ಸರ ಬೇಕು.
ಮತ್ತೆ
ಹೋಗಿ ತಕೊಂಡ್ ಬನ್ನಿ, ಸುರ್ದ್ ಸುರ್ದ್ ಹಾಕೊಡ್ತೆ, ತಕೊಂಡ್ ಬನ್ನಿ ಹೋಗಿ.
ಚಿನ್ನದ ಅವಲಕ್ಕಿಯ ನಮ್ಮ ಹಣೆ ಬರೋಕೆ ಇಷ್ಟು ವರ್ಷ ಚಿನ್ನ ಚೂರು ಮಾಡ್ಕೊಳ್ಳಿಕ್ಕಾಗಿಲ್ಲ ಮಾತ್ರ ನಿನಗೆ ಚಿನ್ನ ಸಾರವ ಏನೇ?
ಹಾ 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 ನಿಮ್ಗೆ ಏನು ಇದಿಲ್ಲ, ನಮ್ ತಲೆ ಬಿಸಿ ನಮ್ಗೆ ಇಲ್ಲಿ
ಹಾ, ಅದೆಲ್ಲ ಬೇಡ. ನಿನಗೆ ಅಂತಾಗಿದೆ ತಲೆ ಬಿಸಿ, ಮಲಗಿದ್ಯಲ್ಲ, ಸಮಸ್ಯೆ ನಿನಗೆ.
ಸಮಸ್ಯೆ ಉಂಟು.
ಹಾ,
ಅರಮನೆಗೆ ಯಾರೋ ಒಬ್ರು ಬಂದಿದ್ದಾರೆ, ಗಡ್ಡ ಬಿಟ್ಟವನು.
ಆದಿತ್ಯ ಅಂತಲ್ವಾ, ನನ್ನ ಆತ್ಮನ ರಕ್ಷಣೆ ಮಾಡಿದ್ದಂತೆ ಅದಕ್ಕೆ ಕರ್ಕೊಂಡು ಬಂದ ನಾವು.
ಹೌದು, ಅವನು ಮಹಾರಾಣಿಯನ್ನು ನೋಡಿ ಹೇಳುದು, ನೀ ನನ್ನ ಹೆಂಡತಿ, ನೀ ನನ್ನ ಹೆಂಡತಿ ಅಂತ ಹೇಳುದು.
ಹಾ, ಹರಣ ಹತ್ರ ಅವ ಹೋಗಿಯಾ?
ಹೌದು ಹೌದು,
ಅವ ಅಲ್ಲಿ ಮಾತ್ರ ಹೇಳದ್ನ, ಇಲ್ಲೂ ಬಂದ್ ಹಾಗೆ ಹೇಳದ್ನ.
ಇಲ್ಲಿ ಒಮ್ಮೆ ಬರ್ಬೇಕಿತ್ತ ಅವನು. ಹಾ ಅಲ್ಲ, ಅವನ ಮುಖದ ಮೇಲೆ ಬಾರಿಸ್ತಿದ್ದೆ ಅಂತ.
ಅಂದ್ರೆ ನಿನ್ನ ಬಗ್ಗೆ ವಿಶ್ವಾಸ ಉಂಟು ನನಗೆ, ನೀ ಹಾಗೆ ಮಾಡ್ತೀಯ ಅಂತೇಳಿ.
ಹ್ಮ್ ಹಾ ಹಾ
ವರ್ತಮಾನ ನಾನು ಕೇಳಿದ್ದೇನೆ, ಅವ ಪದೇ ಪದೇ ಹೋಗಿ ಅವ್ರಿಗೆ ಉಪದ್ರ ಕೊಡ್ತಾ ಇದ್ನಂತೆ.
ಹೌದು.
ಏನಾದ್ರೂ ಮಾಡಿ ಅವನು ಓಡಿಸ್ಲೇಬೇಕು ನಾವು, ಓಡಿಸದೇ ಇದ್ರೆ ಆಗುವುದೇ ಇಲ್ಲ.
ಹಾ ಹೌದು. ಹ್ಮ್
ಕೊನೆ ಪಕ್ಷ ನಾಗರ ಓಡಿಸ್ದಾಗಾದ್ರೂ ಓಡಿಸ್ತೆ, ಮಾಡ ಮನುಷ್ಯ ಹೋಗಿ ಹಾಕಿ ಆದ್ರು ಅವನು ಓಡಿಸುದೇ.
ಹೌದಾ? ಹ್ಮ್ ಹಾ ಹಾ ಹಾ
ಅವನ ತಲೆ ಬಿಸಿ ನನಗೆ ಬೇಡ, ನಾನು ನೋಡ್ಕೊಳತ್ತೆ. ಒಳಗ್
ಒಳಗ್ ಬರ್ತೇನೆ, ನನ್ಗೊಂದ್ ಸೀರೆ ಬೇಕು, ಹೋಗಿ ತಗೊಂಡ್ ಬನ್ನಿ.
ಹಾ. ಇಲ್ಲಪ್ಪ, ಈ ಹೆಂಗಸಿ ಬರೀ ಕೆಲಸವೇ ಇಲ್ವಾ ಅಂತ. ಅವಲಕ್ಕಿ ಸಾರ, ಸೀರೆ ಅಲ್ಲ, ಸೀರೆ ಇಲ್ಲ, ಸೀರೆ ಇಲ್ವಾ?
ಹಾ, ಸೀರೆ ಎಲ್ಲಿ?
ಅಷ್ಟೆಲ್ಲ ಸೀರೆ ಉಂಟಲ್ಲಿ.
ಅದೆಲ್ಲ ಹಳೆ ಸೀರೆ, ನಂಗೆ ಹೊಸ ಸೀರೆ ಬೇಕಂತ. ಹಾ
ಆಯ್ತಪ್ಪ, ನಾನೇ ಹೊಸ ಸೀರೆ ತಂದು ಕೊಟ್ಟೆ ಅಂತ ಇಟ್ಕೋ, ನೀ ಎಷ್ಟೊತ್ತು ಉಟ್ಕಂತೆ?
ಹಾ, ಅದ್ ಸೀರೆ ಮಣ್ಣಾಗೋಲ್ಲಿವರೆಗೆ ಉಟ್ಕೊಳ್ಳುತ್ತೆ. ಹಾ
ನಾನು ನಿನಗೆ ತಂದು ಕೊಟ್ಟ ಹೊಸ ಸೀರೆ ನೀ ಉಟ್ಕೊಳ್ತೀಯಲ್ಲ, ಎಷ್ಟೊತ್ತು ಉಟ್ಕೊಳತ್ತೆ?
ಹಾ, ಹೌದು, ಅದ್ ಸೀರೆ ಹಳತಾಗೋಲ್ಲಿವರೆಗೆ ಉಟ್ಕೊಳ್ಳುತ್ತೆ.
ನಾ ಹೇಳದ್ದವಳಿಗೆ ಅರ್ಥ ಆಗುದಿಲ್ಲ, ನನ್ನ ಗೋಳು ಅವಳಿಗೆ ಅರ್ಥವೇ ಆಗುದಿಲ್ಲ.
ಹಾ, ನಂಗೆ ಸೀರೆ ಬೇಕು, ಹೋಗಿ ತಗೊಂಡ್ ಬನ್ನಿ.
ನಾನಿರುವಾಗ ನೀ ಎಷ್ಟೊತ್ತು ಸೀರೆ ಉಟ್ಕೊಳತ್ತೆ?
ಅದ್ ನಂಗೆ ಗೊತ್ತುಂಟು ಎಷ್ಟೊತ್ತು ಉಟ್ಕೊಳ್ಬೇಕಂತ.
ಈಗ ಅರ್ಥ ಆಯ್ತಾ? ಹಾಗಾಗಿ ಸೀರೆ ಬೇಡ, ಇದ್ದು ಸೀರೆ ಚಂದ ಕಾಣ್ತೀನಿ.
ಹಾ,
ಏನು ಯಪ್ಪೋ, ನಾನು ಹೆಂಗ್ ಚಂದ ಕಾಣ್ತೀನಿ ಮರ.
ಅದೆಲ್ಲ ಬೇಡ, ನಂಗೆ ಸೀರೆ ಬೇಕು, ತಗೊಂಡ್ ಬನ್ನಿ ಹೋಗಿ.
ಅವ್ರು ಬರ್ತೇನಿಲ್ಲ, ನಾನು ತಡ ಆಗ್ತಾ ಹೇಳಿದಲ್ಲ,
ನಂಗೆ ಈಗ ಸೀರೆ ಬೇಕು, ನಂಗೀಗ ಸೀರೆ ಬೇಕು. ನೀವು ಸೀರೆ ತರ್ತೀರಾ ಇಲ್ವಾ?
ಬೈತ್ರವ್ರು ಹೇಳಿ ಬೇಗ ಹೋಗಿ ನೀನು
ನಂಗೆ ಸೀರೆ ಬೇಕು, ನೀವು ತರ್ತೀರಾ ಇಲ್ವಾ? ಅದು ನಂಗೆ ಅಷ್ಟು ಹೇಳಿ ಸಾಕು.
ಸೀರೆ ಈಗ ಬಾ ಮರಕ್ಕೆ. ಸೀರೆ ಎಂತ ಸೀರೆ, ಎಂತ ಸೀರೆ, ಬಾ
ನನ್ಗೀಗ ಸೀರೆ ಬೇಕು, ನೀವು ತರ್ತೀರಾ ಇಲ್ವಾ?
ಬಾ
ನೀವು ಈಚೆ ಬನ್ನಿ, ನಂಗೆ ಸೀರೆ ಬೇಕು, ತರ್ತೀರಾ ಇಲ್ವಾ ಅಂತ ಹೇಳಿ.
ಬಾ, ಇಲ್ಲ ಬಾ.
ಹೋಗಿ ಸೀರೆ ತಗೊಂಡ್ ಬನ್ನಿ ಹೋಗಿ.
ಸೀರೆ ಪದೇ ಪದೇ ಸೀರೆ ಸೀರೆ ಒಂದೇ ಮಾತು ಹೇಳುತ್ತೆ.
ಹಾ, ಏನು ಆಗುದಿಲ್ವಾ?
ಸೀರೆ ತಂದ್ಕೊಳ್ಳಿಕ್ಕೆ ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಆಗುದಿಲ್ವಾ? ತೊಂದ್ರೆ ಇಲ್ಲ, ನೀವು ತಂದು ಕೊಡ್ತಾರೆ ತೊಂದ್ರೆ ಇಲ್ಲ.
ಹಾ, ಏನ್ ಮಾಡ್ತೆ?
ನನ್ಗೆ ಗೊತ್ತುಂಟು ಯಾರ ಹತ್ರ ತರ್ಸ್ಕೊಳ್ಬೇಕಂತ.
ಅಪ್ಪ ಮನೆ ಹೋಗ್ತೀಯಾ?
ಅಪ್ಪನ ಮನೆ ಹೋಗುದಿಲ್ಲ, ಸೀರೆ ತರ್ಸ್ಕೊಳ್ಳೋದು ಹೇಗಂತ ನನ್ಗೆ ಗೊತ್ತುಂಟು.
ಹಾ ಹಾ
ಹಾಯ್.
ಓ
ಹಾ
ಹಾಂ ಹಾಂ ಹಾಂ, ನಾಳೆ ಬರ್ತಾ ಅದಾ
ಹಾ, ಇದು ಯಾವ ಶುರು ಮಾಡೋದು ಭಾಗವತ್ರ? ಓ, ನಿಮ್ದು ಸೀರೆ ಹಂಚುವ ವ್ಯವಸ್ಥೆ ಉಂಟಲ್ಲ?
ಅಲ್ಲಪ್ಪ, ಇಲ್ಲಿ ಮಾತ್ರ
ಹಾ, ಇಲ್ಲ ಮಾತ್ರ ನಿಮ್ಮ ಸೀರೆ ನಮ್ಮ ಗೋಲ್ಡ್ ನಮಗೆ.
ಪಾಪ ಅವಳು ಅಷ್ಟು ಆಸೆ ಪಡ್ತಾ ಇರುವಾಗ
ಅವಳು ಆಸೆಗೆ ಬರ್ಲಿ ಮರ, ನಿಮ್ಗೇನು ತಲೆ ಬಿಸಿ?
ನಂಗೆ ಒಂದು ಜಾತಿ ಹೆಂಗಲ್ಲ ಅಲ್ಲ, ನೀ ಏನು ಇಷ್ಟು ಸಂತೋಷದಾಗಿದ್ದ ಮರೆ?
ಅಯ್ಯೋ ಹೆಂಗ ಹಾ,
ಏನು ಸಂತೋಷ ನೀನು? ಹಬ್ಬ ಹಾಗಪ್ಪ, ಏನು ಸಂತೋಷ!
ನನ್ನ ಹೊಟ್ಟೆಲ್ಲ ಬೆಂಕಿ ಬೀಳ್ತಾ ಉಂಟು ಮಾರ. ಸಂತೋಷ ಹೇಳ್ತಾರಲ್ಲ ನೀವು. ಅಪರೂಪಕ್ಕೆ ಮನೆ ಬಂದೆ, ಹೌದಾ, ಏನಾದ್ರು ಒಂದು ಆಗ್ತದೆ ನೋಡುವ ಅಂತೇಳಿ. ಇವತ್ತು ಹೀಗಾಯ್ತು, ನಂಗೆ ಸಂತೋಷ ಅಲ್ಲ, ಸಂತೋಷ ನಂಗದ್ದ ನಿಮ್ಗೆ ಆಗ್ತಾ ಉಂಟೀಗ.
ಹಾಗಾಗಿ ಸಂತೋಷ.
ನಾನು ನೋಡ್ಕೊಂಡು ನಂಗೆ ಗೊತ್ತಾಗಿದೆ ಅದು. ನಂಗೆ ಹೀಗಾಗುತ್ತೆ. ನೀವು ನಗಡ್ದ್ರಲ್ಲ, ನೀವು ಹೀಗೆ ಒಂದ್ ದಿವ್ಸ ಮನೆಗೆ ಹೋಗ್ತೀರಿ, ಎಲ್ಲ ಕಲ್ಪನೆ ಮಾಡಿಕೊಂಡು ಕೈ ತುಂಬ ತಿಂಡಿ ಹಿಡ್ಕೊಂಡು ಮುಂಡಕ್ಕಿ ತಗೊಂಡು ಹಾಗೆ ಭಾಗವತರ ಮನೆಗೆ ಹೋಗುವಾಗ ನಿಮ್ಮ ಯಜಮಾನ್ತಿರು.